ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ Muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ರತ್ನ ಹತ್ರ ದುಡ್ಡು ಕೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಭದ್ರ ಕೂಡ ಬರ್ತಾನೆ. ಭದ್ರ ಬಂದಿದ ತಕ್ಷಣ, ಅಯ್ಯೋ ಗೌಡ್ರೆ ನೀವು ಒಳಗಡೆ ಇದ್ರೆ ನನಗೆ ಗೊತ್ತೇ ಆಗಲಿಲ್ಲ, ನೀವಿದ್ದೀರಾ ಅಂತ ಗೊತ್ತಿದ್ರೆ ನಾನು ನಿಧಾನವಾಗಿ ಮಾತಾಡ್ತಾ ಇದ್ದೆ. ಅಯ್ಯೋ ರತ್ನಮ್ಮ ನೀನೇನು ತಲೆ ಕೆಡಿಸ್ಕೋಬೇಡ, ಗೌಡ್ರಿದ್ದಾರೆ ಅಲ್ವಾ, ಎಲ್ಲ ನೋಡ್ಕೊಳ್ತಾರೆ. ಆ ಚೆಲುವಾಗೆ ಹೇಳ್ಬಿಡು, ಇನ್ಯಾವತ್ತೂ ಕೂಡ ನಾನು ಮನೆ ಕಡೆ ಬರೋದಿಲ್ಲ, ಅವ್ನಿಗೆ ಯಾವಾಗ ಆಗುತ್ತೋ ಆವಾಗ ದುಡ್ಡನ್ನ ತಂದ್ಕೊಡು ಅಂತ ಹೇಳ್ಬಿಟ್ಟು, ಅಯ್ಯೋ ಗೌಡ್ರೆ ನಿಮ್ಮ ಅಪ್ಪನ್ನ ಕೇಳಿದೆ ಅಂತ ಹೇಳಿ ಸರಿನಾ, ನಾನು ಇನ್ನು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೊರಟೋಗ್ಬಿಡ್ತಾರೆ. ಈ ಕಡೆ ರತ್ನ ಅಂತೂ ತುಂಬಾನೇ ಬೇಜಾರು ಮಾಡ್ಕೊಂಡು ಮನೆ ಒಳಗೆ ಬಂದು ಅಜ್ಜಿ ಹತ್ರ ಬೈತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ದಾಮೋದರ್ ಅವರು ಕೂಡ ಶಿವರಾಮೇಗೌಡನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಂದಿರ್ತಾರೆ. ಏನ್ ಗೌಡ್ರೆ ನೀವು, ನಾನು ನನ್ನ ಮಗಳು ಫಾರಿನ್ ಹೋಗಿ ಬರೋಷ್ಟೊತ್ತಿಗೆ ನಿಮ್ಮ ಮಗುಗೆ ಮದ್ವೆನೇ ಮಾಡಿಬಿಟ್ಟಿದ್ದೀರಾ, ನಾವೇನೋ ನಿಮ್ಮ ಜೊತೆ ಸಂಬಂಧ ಬೆಳೆಸ್ಬೇಕು ಅಂತ ಇದ್ವಿ, ಯಾಕೆ ಈ ರೀತಿ ಮಾಡಿದ್ದೀರಾ ಅಂತ ಹೇಳಿದಾಗ, ಏನು ಮಾಡೋದು ಎಲ್ಲ ಅರ್ಜೆಂಟಲ್ಲಿ ಆಗೋಗ್ಬಿಡ್ತು ಅಂತ ಹೇಳ್ತಾನೆ. ಇರಲಿ ಬಿಡಿ, ಇವಾಗ ನಮಗೆ ತಾನೇ ಕಷ್ಟ ಆಗ್ತಾ ಇರೋದು, ನಿಮ್ಮಂಥ ಇನ್ನೊಂದು ಸಂಬಂಧನ ಹುಡುಕ್ಬೇಕು, ಏನೇ ಹೇಳಿ ಭದ್ರ ಅಂತ ಹುಡುಗ ಸಿಗೋದು ತುಂಬಾ ಕಷ್ಟ ಅಂತ ಹೇಳ್ತಾ ಇರ್ತಾರೆ. ಆವಾಗ ಈಶ್ವರಿ ಮತ್ತು ಅವ್ರ ಮಗಳು ಚಿತ್ರ ಇಬ್ಬರು ಕೂಡ ಅದನ್ನು ಕೇಳಿಸ್ಕೊಳ್ತಾ ಇರಬೇಕಾದ್ರೆ, ಅಮ್ಮ ಯಾರಮ್ಮ ಇವರು ಅಂತ ಚಿತ್ರ ಕೇಳ್ತಾಳೆ. ಅಯ್ಯೋ ಇವನು ದಾಮೋದರ್ ಅಂತ ಗ್ರಾನೈಟ್ ಇಟ್ಕೊಂಡಿದ್ದಾನೆ, ತುಂಬ ಒಳ್ಳೆ ಬಿಸ್ನೆಸ್ ಮ್ಯಾನು, ಒಳ್ಳೆ ದುಡ್ಡಿಟ್ಟಿದ್ದಾನೆ ಗೊತ್ತಾ ಅಂತ ಹೇಳಿದಾಗ, ಅಮ್ಮ ಮತ್ತೆ ಇಷ್ಟೆಲ್ಲ ಇದ್ಮೇಲೆ ಯಾಕಮ್ಮ ನೀನು ನಮ್ಮ ಅಣ್ಣನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾಳೆ. ಏನೇ ಹೇಳ್ತಾ ಇದೀಯಾ? ಹೌದಮ್ಮ, ಅವರು ಹೇಗಿದ್ರು ನಮ್ಮ ಮನೆಗೆ ಹೆಣ್ಣು ಕೊಡಬೇಕು ಅಂತ ನೋಡ್ತಾ ಇದ್ದಾರೆ. ಇವಾಗ ಭದ್ರದು ಮದುವೆ ಆಗಿದೆ, ಉಳ್ದಿರೋದು ನಮ್ಮಣ್ಣ ಸುಭಾಷ ಅಲ್ಲ, ಅವ್ನಿಗೇನಾದರೂ ಅವ್ರ ಮನೆ ಹುಡುಗಿನ ತಗೊಂಡು ಬಂದರೆ ನಮಗೆ ಅಲ್ವಾ ಒಳ್ಳೇದು ಅಂತ ಹೇಳಿದಾಗ, ಹೌದು ಕಣೆ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ಆ ರೀತಿ ಏನಾದರೂ ಆಯಿತು ಅಂತ ಇಟ್ಕೊ, ನನ್ನ ಮಗ ಆ ಭದ್ರಗಿಂತ ಏನು ಕಡಿಮೆ ಇರೋದಿಲ್ಲ, ಒಳ್ಳೆ ದುಡ್ಡಿಟ್ಟಿದ್ದಾನೆ, ಒಳ್ಳೆ ಮರ್ಯಾದೆ ಸಿಗುತ್ತೆ, ನೀನು ಹೇಳ್ತಾ ಇರೋ ಕೆಲಸನ ಆದಷ್ಟು ಬೇಗ ಮಾಡ್ತೀನಿ ಅಂದಾಗ, ಮಾತುಕತೆ ಮಾಡ್ಬಿಡಮ್ಮ, ಮದುವೆ ಮುಗಿಸ್ಬಿಡೋಣ ಅಂತ ಹೇಳ್ಬಿಡ್ತಾಳೆ. ಇನ್ನು ಈ ಕಡೆ ಗೌಡ್ರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ, ಸರಿ ಆಯಿತು ಗೌಡ್ರೆ, ಯಾವುದಾದ್ರೂ ಒಳ್ಳೆ ಹುಡುಗ ಇದ್ರೆ ನೋಡಿ, ಆದಷ್ಟು ಬೇಗ ನನ್ನ ಮಗಳಿಗೂ ಕೂಡ ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ಅಲ್ಲಿದ್ದ ಹೊರಟ್ಬಿಡ್ತಾರೆ. ಇನ್ನು ಅದೇ ಟೈಮಿಗೆ ರತ್ನ ಕೂಡ ಅಳ್ಕೊಂಡು ಅವ್ರ ಅತ್ತೆ ಹತ್ರ ಬಂದ್ಬಿಟ್ಟು, ನೋಡಿದ್ರ ಅತ್ತೆ, ನಿಮ್ಮ ಮಗ ಎಲ್ಲ ಕಡೆನೂ ಕೂಡ ಸಾಲ ಮಾಡಿದ್ದಾರೆ, ಸಾಲ ಕೊಟ್ಟಿರೋರು ಕೂಡ ಮನೆ ಬಾಗ್ಲಿಗೆ ಬಂದು ಅವಮಾನ ಮಾಡ್ತಾ ಇದ್ದಾರೆ ಅಂದಾಗ, ಅಯ್ಯೋ ಸುಮ್ಮನೆ ಇರೇ, ಇದೇ ನಮಗೇನು ಹೊಸದಲ್ಲ ತಾನೇ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ಇದನ್ನ ನಾವೇನೋ ನೋಡಿಕೊಂಡು ಹತ್ಕೊಂಡು ಇರ್ಬೋದು, ಪಾಪ ಅಳಿಯಂದ್ರಿಗೆ ಏನು ಕರ್ಮ, ಅವರು ಏನೋ ನಾಲ್ಕು ದಿನ ಇದ್ದೋಗ್ಬೇಕು ಅಂತ ಬಂದಿದ್ದಾರೆ, ಈ ರೀತಿ ಬರೀ ಸಾಲ್ಗ ಸಾಲ ಕೊಟ್ಟಿರೋರು ಮನೆ ಬಾಗ್ಲಿಗೆ ಬಂದರೆ ನಮಗಿಂತ ಹೆಚ್ಚಾಗಿ ಅವ್ರಿಗೆ ತಾನೇ ಅವಮಾನ ಆಗೋದು ಅಂತ ಹೇಳ್ತಾಳೆ. ಆವಾಗ ಭದ್ರ ಕೂಡ ಅಲ್ಲಿಗೆ ಬಂದಿದ್ದ ತಕ್ಷಣ ಅತ್ತೆಮ್ಮ ಅತ್ತೆಮ್ಮ ಅಂತ ಕರೀತಾನೆ. ಆವಾಗ ರತ್ನ ಏನೂ ಮಾತಾಡದೆ ಹಾಗೆ ನಿಂತಿರ್ತಾಳೆ. ಅತ್ತೆಮ್ಮ, ಮಾವ ಅವ್ರು ಎಷ್ಟು ಸಾಲ ಮಾಡಿದ್ದಾರೆ ಹೇಳಿ, ಅಷ್ಟು ಸಾಲ ನಾನೇ ತೀರಿಸ್ಬಿಡ್ತೀನಿ ಅಂತ ಭದ್ರ ಹೇಳ್ದಾಗ, ಅಯ್ಯೋ ಬೇಡ, ಇವಾಗ ಆಲ್ರೆಡಿ ನೀವು ನಮಗೆ ತುಂಬಾ ಸಹಾಯ ಮಾಡಿದ್ದೀರಾ, ಆ ಋಣ ಕೂಡ ನಮ್ಮ ಮೇಲಿದೆ, ಅಂಥದ್ರಲ್ಲಿ ನೀವು ಮತ್ತೆ ದುಡ್ಡು ಕೊಡ್ತೀನಿ ಅಂದರೆ ನಾವು ತಗೊಳಕ್ಕಿಲ್ಲ, ಅಲ್ಲ, ಅವತ್ತೇನೋ ಬೀದಿಲಿ ಮಾನ ಹೋಗ್ತಾ ಇದೆ ಅಂತ ಮೂರು ಲಕ್ಷ ದುಡ್ಡು ಕೊಟ್ರಿ, ಅದಾದಮೇಲೆ ನನ್ನ ಮಗಳು ಇಷ್ಟ ಆಗಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಂದು ರೂಪಾಯಿ ಕೂಡ ತಗೊಳ್ದೇನೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದೀರಾ. ಮತ್ತೆ ಇವಾಗ ನಾವು ಮಾಡಿರೋ ಪಾಪನ ನೀವು ಕೂಡ ಹಂಚ್ಕೊಳ್ತೀರಾ ಅಂದರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಅತ್ತಮ್ಮ ಏನು ಮಾತಾಡ್ತಾ ಇದ್ದೀರಾ, ನಾನು ಕೂಡ ಈ ಮನೆ ಮಗ ತಾನೆ, ನನಗೂ ಕೂಡ ಹಕ್ಕಿದೆ ಅಲ್ವಾ ಅಂತ ಹೇಳ್ತಾನೆ.
ನೋಡಿ ಅಳಿ
ಅಂದರೆ ಏನು ಬೇಕಿದ್ರು ಹೇಳಿ, ಆದರೆ ದುಡ್ಡು ಕೊಡ್ತೀನಿ ಅಂದರೆ ನಾನು ಮಾತ್ರ ಒಪ್ಕೊಳ್ಳೋದಿಲ್ಲ. ನಾವು ಹೋದ ಜನ್ಮದಲ್ಲಿ ಏನೋ ಪಾಪ ಮಾಡಿದ್ದೀವಿ ಅನಿಸುತ್ತೆ, ಅದಕ್ಕೆ ಈ ಥರ ಅವಮಾನ ಮಾಡಿಸ್ಕೊಂಡು ಜೀವನ ಮಾಡುವಂಥದ್ದು ಬಂದಿದೆ. ಆದರೆ ಅದರಲ್ಲೂ ಕೂಡ ಏನೋ ಅಲ್ಪ ಸ್ವಲ್ಪ ಒಳ್ಳೇದು ಮಾಡಿರಬೇಕು. ನಿಮ್ಮಂಥ ಅಳಿಯಂದರು ನಮಗೆ ಸಿಕ್ಕಿರೋದು ಆ ದೇವರು ಕೊಟ್ಟಿರೋ ಅದೃಷ್ಟ ಅಂತ ಹೇಳ್ತಾಳೆ. ಆಗಲ್ಲ ಅತ್ತೆಮ್ಮ, ನಿಮಗೂ ಕೂಡ ಮಗ ಇದ್ದಿದ್ರೆ ನೀವು ಮಾಡಿರೋ ಸಾಲ ಎಲ್ಲ ಅವನೇ ತೀರಿಸ್ತಾ ಇದ್ದ ತಾನೇ ಅಂದಾಗ ಅದೆಲ್ಲ ಮಾತಿಗೆ ಚೆನ್ನಾಗಿರುತ್ತೆ ಅಳಿಯಂದರೆ, ಹಾಗಂತ ನಿಮ್ಮ ಹತ್ರ ದುಡ್ಡು ಇಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲ, ನಾವು ಮಾಡಿರೋ ಎಲ್ಲ ಸಾಲನೂ ಕೂಡ ನೀವೇ ತೀರಿಸ್ತಾ ಹೋದರೆ ನಮ್ಮ ಪಾಪನೆಲ್ಲ ನಿಮಗೆ ನಾವು ಕೊಟ್ಟ ಹಾಗೆ ಆಗುತ್ತೆ. ದಯವಿಟ್ಟು ಅಳಿಯಂದರೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ಮಗಳನ್ನೇ ನೀವು ತುಂಬ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿದ್ದೀರಾ, ಅವಳನ್ನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅಂತ ಹೇಳ್ತಾಳೆ. ಅಷ್ಟೇ ಅಲ್ಲ ಅಳಿಯಂದರೆ, ವಿದ್ಯೆಗೆ ಏನೂ ಕೂಡ ಗೊತ್ತಾಗ್ತಾ ಇಲ್ಲ, ನಿಮ್ಮ ಸಂಸಾರನೂ ಕೂಡ ಶುರುವಾಗಿಲ್ಲ ಅಂತ ನನಗೆ ಗೊತ್ತು. ಆದರೆ ಏನು ಮಾಡೋದು, ಅವಳಿಗೆ ಗೊತ್ತಾಗೋ ತನಕ ನೀವೇ ತಾಳ್ಮೆಯಿಂದ ಅವಳ ಜೊತೆಗಿದ್ದು ಅವಳನ್ನ ಪ್ರೀತಿಯಿಂದ ನೋಡ್ಕೊಳ್ರಿ, ಅಷ್ಟು ಬಿಟ್ಟರೆ ನಾನು ಇನ್ನೇನು ಕೇಳೋದಿಲ್ಲ ಅಂತ ರತ್ನ ಹೇಳ್ದಾಗ ಭದ್ರಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ.
ಅದೇ
ಟೈಮ್ಗೆ ಈ ಕಡೆ ಚಂಪಾ ಕೂಡ ಸುಭಾಷ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಈ ಕಡೆ ಸುಭಾಷು ಕೋಪ ಮಾಡ್ಕೊಂಡು ಬಂದು ಗಾಡಿನ ನಿಲ್ಲಿಸ್ಬಿಟ್ಟು, ಒಂದ್ಸಲ ಕಾಲ್ನ ಕಟ್ ಮಾಡಿದ್ದೀನಿ ಅಂದರೆ ಏನು ಅರ್ಥ ಹೇಳು, ನನಗೇನೋ ತುಂಬ ಇಂಪಾರ್ಟೆಂಟ್ ಕೆಲಸ ಇರುತ್ತೆ ಅಂತ. ಅಲ್ಲ ಚಂಪಾ, ಅಷ್ಟಕ್ಕೊಂದ್ಸಲ ಕಾಲ್ ಮಾಡೋ ಅಂಥದ್ದು ಇಂಪಾರ್ಟೆಂಟ್ ಏನಿತ್ತು ಅಂತ ಹೇಳಿದಾಗ, ಇತ್ತೀಚೆಗೆ ನೀನು ನನ್ನ ಜೊತೆ ಮಾತಾಡೋದನ್ನೇ ಕಡಿಮೆ ಮಾಡಿದ್ದೀಯ, ಫೋನಲ್ಲೂ ಕೂಡ ಮಾತಾಡೋದಿಲ್ಲ, ಅಷ್ಟಕ್ಕೊಂದು ಬೇಜಾರಾಗಿದ್ದೀನಿ ಅಂತ ಹೇಳಿದಾಗ, ನೋಡು ಸುಮ್ಮನೆ ಸುತ್ತಿ ಬಳಸಿ ಏನೇನೋ ಮಾತಾಡೋಕ್ಕೆ ಬರಬೇಡ, ಏನು ಮಾತಾಡಬೇಕು ಅಂತ ಕರೆಸಿದ್ಯಾ ಅದನ್ನು ಮಾತ್ರ ಮಾತಾಡು ಅಂತ ಹೇಳಿದಾಗ, ಯಾಕೆ ಈ ರೀತಿ ಮಾತಾಡ್ತೀಯ, ಮುಂಚೆ ಎಲ್ಲ ನೀನು ಈ ರೀತಿ ನನ್ನ ಹತ್ರ ನಡ್ಕೊಳ್ತಾ ಇರಲಿಲ್ಲ, ಇತ್ತೀಚೆಗಂತೂ ನೀನು ತುಂಬಾ ಕೋಪ ಮಾಡ್ಕೊಂಡು ಮಾತಾಡ್ತೀಯ ಅಂತ ಚಂಪಾ ಹೇಳ್ತಾಳೆ. ನಮ್ಮ ಮನೇಲಿ ನಮ್ಮ ಅಪ್ಪಯ್ಯ ಒಳ್ಳೆ ಸಂಬಂಧ ಬಂದಿದೆ, ಮದುವೆ ಮಾಡ್ಕೊ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಅದಕ್ಕೆ ಹೇಳೋಕಂತ ಬಂದಿದ್ದೀನಿ ಅಂತ ಹೇಳ್ದಾಗ, ಅದಕ್ಕೆ ನಾನೇನು ಮಾಡಲಿ ಅಂತ ಸುಭಾಷ್ ಹೇಳ್ಬಿಡ್ತೇನೆ. ಏನು ಈ ರೀತಿ ಮಾತಾಡ್ತಾ ಇದೀಯಾ, ಹೋಗಿ ನಿಮ್ಮ ಅಟ್ಟಿಯಲ್ಲಿ ನಿಮ್ಮ ಅವ್ವನ ಹತ್ರ ನಮ್ಮ ವಿಚಾರನ ಮಾತಾಡು, ಆದಷ್ಟು ಬೇಗ ನಮ್ಮ ಮದುವೆ ವಿಚಾರನ ಮಾತಾಡು ಅಂತ ಹೇಳಿದ ತಕ್ಷಣ, ಸಾಕು ಸುಮ್ಮನೆ ಇರ್ತೀಯ, ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನು ಹೇಳಿದ ತಕ್ಷಣ ಹೋಗಿ ಮಾತಾಡೋದಕ್ಕೆ ಆಗೋದಿಲ್ಲ, ಆಮೇಲೆ ಪದೇ ಪದೇ ಕಾಲ್ ಮಾಡೋದು, ಪದೇ ಪದೇ ಮೀಟಾಗಿ ಬಾ ಅಂತ ಕರಿಬೇಡ, ನನಗೆ ಇತ್ತೀಚೆಗೆ ತುಂಬಾ ಕೆಲಸ ಇದೆ, ಅದನ್ನೆಲ್ಲ ನಾನು ಮಾಡ್ಕೋಬೇಕು ಅಂತ ಹೇಳ್ತೇನೆ.
ಅಲ್ಲ
ಯಾಕೆ ಹೀಗೆ ಮಾಡಿದ್ಯಾ, ಇತ್ತೀಚೆಗೆ ನಾನಂದರೆ ಇಷ್ಟ ಇಲ್ವಾ ಅಥವಾ ನಾನಂದರೆ ನಿನಗೆ ಬೇಜಾರಾಗಿದ್ದೀನಾ ಅಂತ ಹೇಳ್ದಾಗ, ಈ ಕಡೆ ಸುಭಾಷ್ಗಂತೂ ಭಯ ಶುರುವಾಗ್ಬಿಡುತ್ತೆ. ನೋಡಿ ಅದೇನು ಮಾಡ್ತಿರೋ ಬಿಡ್ತಿರೋ ನನ್ಗೆ ಗೊತ್ತಿಲ್ಲ, ನಿಮ್ಮ ಅವ್ವನ ಹತ್ರ ಹೋಗಿ ನಮ್ಮ ವಿಚಾರ ಮಾತಾಡಬೇಕು ಅಷ್ಟೇ ಅಂತ ಹೇಳ್ಬಿಡ್ತಾಳೆ. ಅವಾಗಂತೂ ಸುಭಾಷ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಇಲ್ಲಿ ನೋಡಿದರೆ ಅವರಮ್ಮ ಹೇಗಾದ್ರೂ ಮಾಡಿ ಮದುವೆ ಮಾಡಿಸ್ಬೇಕು ಅಂತ ಓಡಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಚಲುವನು ಕೂಡ ಅದೇ ಟೈಮ್ಗೆ ಫಾರಿನ್ ಟಾಯ್ಲೆಟ್ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರನೂ ಕೂಡ ಹೇಳ್ಕೊಂಡು ಬರ್ತಾ ಇರ್ತಾನೆ. ಏನ ಚಲ್ವಾ, ಏನೋ ತಗೊಂಡೋಗ್ತಾ ಇದೀಯಾ ಅಂತ ಆ ಊರಿನ ಗೌಡ್ರು ಕೇಳಿದ ತಕ್ಷಣ, ಇದು ಫಾರಿನ್ ಟಾಯ್ಲೆಟ್ ಅಂತ, ನನ್ನ ಅಳಿಯಂದ್ರು ತುಂಬ ಶ್ರೀಮಂತರು ಅಲ್ವಾ, ಅವ್ರಿಗೆ ಕಷ್ಟ ಆಗಬಾರ್ದು ಅಂತ ತಗೊಂಡೋಗ್ತಾ ಇದ್ದೀನಿ ಅಂದಾಗ, ಬಿಡಪ್ಪ ಈ ಊರಲ್ಲಿ ನೀನೇ ದೊಡ್ಡ ಶ್ರೀಮಂತ ಅಂತ ಹೇಳ್ಬಿಡ್ತಾರೆ. ಹೌದು ಮತ್ತೆ ಸುಮ್ಮನೆನಾ ಅಂತ ಹೇಳ್ಬಿಟ್ಟು ಚೆಲುವನು ಕೂಡ ತಗೊಂಡು ಮನೆ ಹತ್ರ ಬರ್ತಾನೆ. ಅಲ್ಲ ಯಾರು ಕೂಡ ಕಾಣ್ತಾನೆ ಇಲ್ಲ, ಎಲ್ಲ ಎಲ್ಲೋದ್ರು ಅಂತ ಚೆಲುವ ನೋಡ್ತಾನೆ. ಆವಾಗ ಸರು, ರತ್ನ ಮತ್ತೆ ಅವ್ರ ಅತ್ತೆ ಮೂವರು ಕೂಡ ಬರ್ತಾರೆ. ಏನಪ್ಪ ನೀನು ಇದನ್ನ ಈ ರೀತಿ ಹೊತ್ಕೊಂಡು ಬಂದಿದೀಯ ಅಂತ ಸರು ನೋಡಿ ನಗ್ತಾ ಇರ್ಬೇಕಾದ್ರೆ, ಹೌದು ಕಣಮ್ಮಿ ಇದು ಫಾರಿನ್ ಟಾಯ್ಲೆಟು ಅಳಿಯಂದ್ರಿಗೋಸ್ಕರ ತಂದಿದ್ದೀನಿ ಅಂತ ಹೇಳ್ತಾನೆ. ಅದು ನಮಗೆ ಗೊತ್ತು ಕಣಯ್ಯ, ಅಲ್ಲ ಅದನ್ನ ಬಾಕ್ಸಲ್ಲಿ ಹಾಕ್ಕೊಂಡು ಗಾಡೀಲಿ ತಗೊಂಡು ಬರಬೇಕು ತಾನೆ, ಈ ರೀತಿ ಯಾಕೆ ಹೊತ್ಕೊಂಡು ಬಂದಿದ್ಯಾ ಅಂತ ಹೇಳಿದಾಗ ಅಲ್ಲಿಗೆ ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಬರ್ತಾರೆ. ಬಂದಿದ ತಕ್ಷಣ ಬನ್ನಿ ಬನ್ನಿ ಅಳಿಯಂದ್ರೆ ಅಂತ ಚೆಲುವ ಹೇಳ್ತಾನೆ. ಅಯ್ಯೋ ಅಮ್ಮಿ, ಅವನು ಐನೂರು ರೂಪಾಯಿ ಕೇಳ್ದ, ಇದು ಏಳು ಸಾವಿರ, ಅದ್ರ ಮೇಲೆ ಮತ್ತೆ ಐನೂರು ರೂಪಾಯಿ ಕೊಡಬೇಕಂತೆ, ನಾನೇನಾದರೂ ಅವನಿಗೆ ಕೊಟ್ಬಿಟ್ಟೇನೆ, ಅದಕ್ಕೆ ನಾನೇ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ಹೌದು ಬಿಡು, ನಿನ್ನ ಹತ್ರ ಯಾರಾದರೂ ಮಾತಾಡೋಕ್ಕಾಗುತ್ತಾ ಅಂತ ರತ್ನ ಹೇಳ್ತಾಳೆ. ಅಳಿಯಂದ್ರೆ ಇನ್ಮೇಲೆ ನೀವು ಕಷ್ಟಪಡೋ ಹಾಗೇ ಇಲ್ಲ, ನೀವು ಆರಾಮಾಗಿ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೋಬೋದು, ಕಾಲೆಲ್ಲ ಜುಮು ಜುಮು ಹಿಡಿತಾ ಇತ್ತು ಅಲ್ವಾ, ಈ ರೀತಿ ಆಗೋದಿಲ್ಲ ಬಿಡಿ ಇನ್ಮೇಲೆ ಅಂತ ಹೇಳಿದಾಗ ಅಲ್ಲಿಗೆ ಅಮ್ಮಮ್ಮ ಕೂಡ ಬರ್ತಾರೆ. ಅಲ್ಲ ಅದನ್ನೇನೋ ಮಾಡಿದ್ಯಾ, ಹಾಗಂತ ಊರು ತುಂಬ ಸಾರ್ಕೊಂಡು ಬಾ ಅಂತ ಯಾರಾದರೂ ಹೇಳಿದ್ರಾ ಅಂತ ಕೇಳ್ತಾರೆ. ಆಗಲ್ಲ ಅಮ್ಮಮ್ಮ, ಪಾಪ ಅಳಿಯಂದ್ರಿಗೆ ಕಷ್ಟ ಆಗ್ತಾ ಇತ್ತು ಅಲ್ವಾ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವ್ಯವಸ್ಥೆ ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ, ಇವಾಗಾದ್ರೂ ಗೊತ್ತಾಯ್ತು ತಾನೇ ಅಳಿಯಂದ್ರಿಗೆ ಕಷ್ಟ ಆಗ್ತಾ ಇದೆ ಅಂತ, ತಗೋ ಮೊದಲು ತಗೊಂಡೋಗಿ ಯಾವ ಜಾಗದಲ್ಲಿ ಇಡಬೇಕು ಅಲ್ಲೋಗಿ ಇಡು ಅಂತ ಬೈದ್ಬಿಡ್ತಾರೆ. ಅದೇ ಟೈಮ್ಗೆ ಈ ಕಡೆ ಈಶ್ವರಿ ಕೂಡ ಅವ್ರ ಗಂಡ ಹತ್ರ ಬಂದ್ಬಿಟ್ಟು, ರೀ ನಮಗೂ ಕೂಡ ವಯಸ್ಸಾಯ್ತು ಅಲ್ವಾ, ಮಕ್ಕಳು ದೊಡ್ಡೋರಾಗ್ತಾ ಇದ್ದಾರೆ, ಸುಭಾಷ್ಗೆ ಮದುವೆ ಯಾಕೆ ಮಾಡಬಾರ್ದು ಅಂತ ಕೇಳ್ತಾಳೆ. ಅದೇ ಇವತ್ತು ಬಂದಿದ್ರಲ್ವಾ ಅವ್ರ ಮಗಳಿಗೆ ನಮ್ಮ ಸುಭಾಷನ್ ಕೊಟ್ಟು ಮದುವೆ ಮಾಡೋಣವಾ ಅಂತ ಹೇಳಿದಾಗ, ನೋಡಮ್ಮಿ ನೀನೇನು ಬೇಕಿದ್ರು ಮಾತಾಡು, ಅವನಿಗೆ ಸ್ವಲ್ಪನೂ ಕೂಡ ಜವಾಬ್ದಾರಿ ಇಲ್ಲ ಅಂತ ಅವನಿಗೆ ನಾನು ಯಾವುದೇ ಕಾರಣಕ್ಕೂ ಹೋಗಿ ಹೆಣ್ಣು ಕೇಳೋಕೆ ಸಾಧ್ಯನೇ ಇಲ್ಲ, ಇದ್ದರೆ ಮಗ ಭದ್ರನ್ ಥರ ಇರಬೇಕು, ಇವನಿಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾರೆ. ಭದ್ರ ಭದ್ರ ಎಲ್ಲದಕ್ಕೂ ಭದ್ರ ಅಂತ ಹೇಳ್ಬಿಟ್ಟು ಈಶ್ವರಿ ಕೂಡ ಕೋಪ ಮಾಡ್ಕೊಂಡು ಬಿಡ್ತಾಳೆ. ಇನ್ನು ಈ ಕಡೆ ಭದ್ರ ಕೂಡ ವಿದ್ಯಾ ಹತ್ರ ಮಾತಾಡ್ತಾ ಇರಬೇಕಾದ್ರೆ, ನನ್ನ ಅಮ್ಮಿ ಎಷ್ಟು ಸತಿ ಪ್ರೀತಿಯಿಂದ ಮಾತಾಡ್ಸಿದ್ರು ಮಾತಾಡೋದೇ ಇಲ್ಲ ಅಂತ ಹೇಳ್ತಾನೆ. ಅದೇ ಟೈಮಿಗೆ ಸರು ಕೂಡ ಬರ್ತಾಳೆ. ಬಾವ ತಗೊಳ್ಳಿ ಬಿಸಿ ಬಿಸಿ ಕಾಫಿ ಅಂತ ಹೇಳ್ತಾಳೆ. ಬಾವ ನಿಮ್ಮದು ಮೂರು ಸಿನಿಮಾ ಥಿಯೇಟರ್ ಇದೆ ಅಂತೆ ಹೌದಾ ಅಂತ ಹೇಳಿದಾಗ, ಯಾಕೆ ಸರು ನೀನು ಯಾವತ್ತೂ ಹೋಗಿಲ್ವಾ ಅಂತ ಭದ್ರ ಕೇಳ್ತಾನೆ. ಇಲ್ಲ ಬಾವ ನಾನು ಎಂದೂ ಹೋಗೇ ಇಲ್ಲ, ಬರೀ ನಾಟಕ ನೋಡಿದ್ದೀನಿ ಅಷ್ಟೇ ಅಂತ ಹೇಳಿದಾಗ, ಸರಿ ಆಯಿತು ಬಿಡು, ಥಿಯೇಟರ್ನ ಇಲ್ಲಿ ಕರೆಸಿದ್ರಾಯ್ತು ಅಂತ ಭದ್ರ ಹೇಳ್ಬಿಡ್ತಾನೆ. ಆವಾಗ ವಿದ್ಯಾ ಮತ್ತು ಸರು ಇಬ್ಬರಿಗೂ ಕೂಡ ಶಾಕ್ ಆಗಿಬಿಡುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.